ಎಲ್ರಿಗೂ ನಮಸ್ಕಾರ. Raani Mahalakshmi YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತರಕಾರಿ ಉಪ್ಪಿಟ್ಟು ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ಬೇಕಾಗಿರುವ ಪದಾರ್ಥಗಳು: ಅರ್ಧ ಕೆಜಿ ರವೆ ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಮಾಡಬೇಕಾದ್ರೆ ತಗೊಳ್ಳಿ, ರವೆ ಎಷ್ಟು ಬೇಕೋ ಅಷ್ಟು. 2 ಮೀಡಿಯಂ ಸೈಜ್ ಈರುಳ್ಳಿ ತಗೊಂಡಿದ್ದೀನಿ, 2 ಟೊಮೊಟೊ ತಗೊಂಡಿದ್ದೀನಿ, 7-8 ಹಸಿಮೆಣಸಿನ್ಕಾಯಿ, 1 ಕ್ಯಾರೆಟು, ಹುಳ್ಳಿಕಾಯಿ ಸ್ವಲ್ಪ ತಗೊಂಡಿದ್ದೀನಿ, ಒಂದು 10-15, ಕರಿಬೇವು, ಕೊತ್ತಂಬರಿ, ಎಣ್ಣೆ. ಈಗ ರವೆ ಹುರ್ಕೊಳ್ತಿದ್ದೀನಿ. ಕಡಿಮೆ ಉರಿಲಿ ಒಂದು 10-15 ನಿಮಿಷ ಹುರ್ಕೊಳ್ಳೋಣ. ಚೆನ್ನಾಗಿ ಕಟ್ ಮಾಡ್ದೆ. ಇದು ಚೆನ್ನಾಗಿ ಹುರ್ಕೊಂಡ್ರೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದಾಗಿದೆ, ಈಗ ಸೈಡ್ಗೆ ಇಡ್ತೀನಿ. ಈಗ ಒಗ್ಗರಣೆಗೆ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕೊಳ್ತಿದ್ದೀನಿ. ಸ್ವಲ್ಪ ಕಾಯಿಲಿ. ಈಗ ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕೊಳ್ತಿದ್ದೀನಿ. ಈಗ ಸಾಸಿವೆ ಸಿಡಿತಿದೆ, ಕರಿಬೇವು ಹಾಕೊಳ್ತೀನಿ. ಸ್ವಲ್ಪ ಕಡಲೆಬೇಳೆ ಹಾಕೊಳ್ತೀನಿ, ಒಂದ್ 2 ಸ್ಪೂನು ಕಡಲೆಬೇಳೆ, ಸ್ವಲ್ಪ ಖಾರ, ಉದ್ದಿನಬೇಳೆ ಸ್ವಲ್ಪ ಹಾಕೊಳ್ತಿದ್ದೀನಿ. ಎರಡು ಸ್ವಲ್ಪ ಫ್ರೈ ಆಗಲಿ. ಕಡಲೆಬೇಳೆ ಉದ್ದಿನಬೇಳೆ ಫ್ರೈ ಆಗಿದೆ. ಈಗ ಈರುಳ್ಳಿ ಹಾಕೊಳ್ತೀನಿ. ಈರುಳ್ಳಿ ಸ್ವಲ್ಪ ಒಂದು 5 ನಿಮಿಷ ಫ್ರೈ ಮಾಡ್ತೀನಿ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ ಈರುಳ್ಳಿ. ಇವಾಗ ಹುರುಳಿಕಾಯಿ ಹಾಕೊಳ್ತಿದ್ದೀನಿ, ಆಮೇಲೆ ಕ್ಯಾರೆಟ್ ಹಾಕೊಳ್ತಿದ್ದೀನಿ. ಇದೊಂದು 2-3 ನಿಮಿಷ, 2 ಅಥವಾ 3 ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಇದು ಹಸಿಮೆಣ್ಸಿನ್ಕಾಯಿ ಹಾಕೊಳ್ತಿದ್ದೀನಿ. ಎಲ್ಲ ಒಂದೆರಡು ನಿಮಿಷ ಫ್ರೈ ಆಗಲಿ. ಈಗ ಬಟಾಣಿ ಹಾಕೊಳ್ತಿದ್ದೀನಿ. ಹಸಿ ಬಟಾಣಿ ಸುಲ್ದಿಟ್ಟಿದೆ ಅದು ನೋಡಿ. ಇದೆಲ್ಲ ಹಾಕೊಂಡು ಮಾಡಿದ್ರೆ ನೀವು ಚೆನ್ನಾಗಿರುತ್ತೆ, ರುಚಿ ಟೇಸ್ಟ್ ಆಗಿರುತ್ತೆ, ರುಚಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ತರಕಾರಿ ಬಟಾಣಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಇದು ಮಕ್ಕಳು ಎಲ್ಲ ಚೆನ್ನಾಗಿ ಇಷ್ಟಪಡ್ತಾರೆ ತಿನ್ನೋಕ್ಕೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು ಮನೆಯಲ್ಲಿ. ಉಪ್ಪಿಟ್ಟಂದ್ರೆ ಎಲ್ಲರೂ ಬೇಡ ಬೇಡ ಅನ್ನೋರೆಲ್ಲ ತಿನ್ಬೇಕು, ಆ ಥರ ಇರುತ್ತೆ. ಟ್ರೈ ಮಾಡಿ ನೀವು ಒಂದ್ಸಲ, ಕಮೆಂಟ್ ಮಾಡಿ. ಈಗ ಟೊಮೊಟೊ ಹಾಕೊಳ್ತಿದ್ದೀನಿ.
ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ ಒಂದೆರಡು ನಿಮಿಷ. ನಾನು ಮೊದಲೇ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ. 1 ಗ್ಲಾಸ್ ರವೆಗೆ 2 ಗ್ಲಾಸು ಬಿಸಿನೀರು ಹಾಕಬೇಕು, ಅದು ಬೇಗ ಆಗುತ್ತೆ. ಬಿಸಿನೀರು ಕಾಯಿಸಿಟ್ಕೊಳ್ಳೋದ್ರಿಂದ uppittu ಬೇಗ ರೆಡಿ ಆಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಈ ಥರ ಕುದಿ ಬಂದಮೇಲೆ ಒಂದು 2-3 ನಿಮಿಷ ಕುದಿಯಕ್ಕೆ ಬಿಡಿ. ನಂತರ ಇವಾಗ ಸಣ್ಣ ಈ ಥರ 2-3 ನಿಮಿಷ ಕುದಿಸ್ಕೊಳ್ಳಿ. ಈಗ ಲೋ ಫ್ಲೇಮ್ ಇಡೋಣ. ಇಟ್ಬಿಟ್ಟು ರವೆ ಹಾಕೊಳ್ಳೋಣ. ರವೆ ಸಣ್ಣಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರವೆ ಮಿಕ್ಸ್ ಮಾಡ್ಕೋಬೇಕು. ಇದು ಲೋ ಫ್ಲೇಮಲ್ಲಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಅದು ಕುದೀಲಿ ಒಂದೆರಡು ನಿಮಿಷ, ಹಾಗೆ ಬಿಟ್ಟರೆ ಕುದಿಯುತ್ತೆ. ನೋಡಿ, ಈ ಥರ ಆಗಿದೆ. ಇವಾಗ ಕೊತ್ತಂಬರಿ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ, ಕೊತ್ತಂಬರಿ ಸೊಪ್ಪು. ಈಗ ಕಾಯಿ ತುರಿ ಹಾಕ್ಕೊಳ್ತಿದ್ದೀನಿ. ಇದೆಲ್ಲ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಈ ಥರ ತರಕಾರಿ uppittu ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದಿದು. ಕೇಸರಿ ಬಾತ್ಗೆ ಬೇಕಾಗಿರೋ ಪದಾರ್ಥಗಳು: 1 ಗ್ಲಾಸು ರವೆ ತಗೊಂಡಿದ್ದೀನಿ. ಇದು ಹುರಿದಿಟ್ಕೊಂಡಿದ್ದೀನಿ, ಚೆನ್ನಾಗಿ ಘಮ ಬರೋವರೆಗೂ ಹುರಿಬೇಕಿದು. 1 ಗ್ಲಾಸು ಸಕ್ಕರೆ ತಗೊಂಡಿದ್ದೀನಿ, GRB ತುಪ್ಪ, ದ್ರಾಕ್ಷಿ ಗೋಡಂಬಿ ಹುರಿದಿಟ್ಕೊಂಡಿದ್ದೀನಿ, ತುಪ್ಪದಲ್ಲಿ ಹುರಿದಿಡೋದಿದು. ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡರ್ ಇಟ್ಕೊಂಡಿದ್ದೀನಿ. ಈಗ ನೀರು ಹಾಕ್ಕೊತಿದ್ದೀನಿ. 1 ಗ್ಲಾಸ್ ರವೆಗೆ 3 ಗ್ಲಾಸು ನೀರು ಹಾಕ್ಕೊಬೇಕಿದು. ಇದು ಚೆನ್ನಾಗಿ ಬರುತ್ತೆ ಕೇಸರಿ ಬಾತು ತೆಳ್ಳಗೆ. ಒಂದು ಚಿಟಿಕೆ ಕೇಸರಿ ಕಲರ್ ಹಾಕೊತಿದ್ದೀನಿ, ನಿಮಗೆ ಇದು ಆಪ್ಷನಲ್. ಈಗ ನೀರು ಕುದೀತಾ ಇದೆ, ರವೆ ಹಾಕ್ಕೊಳ್ತೀನಿ. ಸಣ್ಣ ಉರಿ ಮಾಡ್ಕೊಬೇಕು ಸ್ವಲ್ಪ. ಈಗ ರವೆ ಹಾಕ್ಕೊಳ್ತೀನಿ. ನೋಡಿ, ಈ ಥರ ತಿರುಕೋಬೇಕು. ಈಗ ತಿರುಕೋತಾ ಇರಬೇಕು, ಗಂಟು ಬರೋದಿಲ್ಲ. ಈ ಥರ ತಿರುವಿದ್ರೆ ನೀಟಾಗಿ ಬರುತ್ತೆ ಅದು. ಈಗ ಸಕ್ಕರೆ ಏಲಕ್ಕಿ ಪೌಡರು ಹಾಕ್ಕೊಳ್ತಿದ್ದೀನಿ. ನೆಕ್ಸ್ಟ್ ದ್ರಾಕ್ಷಿ ಗೋಡಂಬಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಥರ ಎಲ್ಲ ತಿರ್ಕೋಬೇಕು. ಸಕ್ಕರೆ ಹಾಕಿದ ತಕ್ಷಣ ತೆಳು ಬರುತ್ತೆ ಅದು. ಅದಕ್ಕೆ ನಾನು 3 ಗ್ಲಾಸ್ ಹೇಳಿದ್ದು. ಒಂದು ಗ್ಲಾಸ್ಗೆ 3 ಗ್ಲಾಸ್ ನೀರು ಹಾಕೊಂಡ್ರೆ ಕರೆಕ್ಟ್ ಹದ ಬರುತ್ತೆ ಕೇಸರಿ ಬಾತು. ಈ ಥರ ನೋಡಿ ಹೇಗಿದೆ. ಆಮೇಲೆ ಇದಕ್ಕೆ ತುಪ್ಪ ಹಾಕೊಳ್ಳೋಣ ಸ್ವಲ್ಪ. ಈಗ ಒಂದು ಸುತ್ತು ತಿರ್ಕೊಳ್ತೀನಿ, ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಏನು ಘಮ ಘಮ ಅಂತ ವಾಸನೆ ಬರ್ತಿದೆ. ನೀವು ಒಂದ್ಸಲ ಟ್ರೈ ಮಾಡಿ, ಎಲ್ಲ ಕಮೆಂಟ್ಸ್ ಮಾಡಿ ಹೇಗಿದೆ ಕೇಸರಿ ಬಾತು ತಿಳಿಸಿ. ಬಿಸಿ ಬಿಸಿ ತರಕಾರಿ ಉಪ್ಪಿಟ್ಟು ರೆಡಿಯಾಗಿದೆ. ಕಾಂಬಿನೇಷನ್ ಕೇಸರಿ ಬಾತು ರೆಡಿ ಮಾಡಿದ್ದೀನಿ. ನೀವು ಟ್ರೈ ಮಾಡಿ ಒಂದ್ಸಾರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.